ಪ್ರಾಣ ಸಂಕಟ ಹಾಗಾಗಿದೆ ನನ್ನ ಪರಿಸ್ಥಿತಿ. ಏನ್ ಮಾಡೋಕ್ಕಾಗಲ್ಲ, ಕಾಯಲೇಬೇಕು.
ಹಲೋ ಮಿಸ್ ಪ್ರಜ್ಯೋತಿ, ಹೇಗಿದ್ದೀಯಾ? ಸೌಖ್ಯ ತಾನೇ?
ಓ, ಯಾರು ಡಾಕ್ಟರ್ ಸಂಪತ್ ತಾನೆ? ನಾನ್ ಚೆನ್ನಾಗಿದ್ದೀನಿ ಸರ್. ಹೌದು, ನೀವೇನಿಲ್ಲಿ?
ಸಕ್ಕರೆ ಇದ್ದಲ್ಲಿ ಇರುವೆ ಬರುವುದು ಸಹಜ, ಹಾಗೆಯೇ ಹೆಣ್ಣಿದ್ದಲ್ಲಿ ಗಂಡು ಕೂಡ ಬರುವುದು ಸಹಜ ಕಣೆ. ಈ ಸುಂದರಾದ ಪ್ರಕೃತಿಯಲ್ಲಿ ಜಲಕ್ರೀಡೆ ಆಡಲು ಬಂದ ರಸಿಕ ನಾನು.
ಅಂದ್ರೆ ನಿಮ್ಮ ಮಾತಿನ ಅರ್ಥ?
ಅರ್ಥವನ್ನು ಬಿಡಿಸಿ ಹೇಳ್ತೇನೆ ಕೇಳು. ನೀನೊಂದು ಹೂವಂತ ಭಾವಿಸಿಕೋ, ನಾನೊಂದು ದುಂಬಿ ಅಂತ. ನಮ್ಮಿಬ್ಬರ ಮಿಲನವಾದರೆ ಮಕರಂದ ಇರುವ ಆಟ ಎಂದು ತಿಳಿದುಕೋ.
ಅಯ್ಯೋ ಚಾಂಡಾಲ, ಮುಚ್ಚೋ ಬಾಯ್ನ. ಅಷ್ಟೊಂದು ಆಸೆ ಅಥವಾ ಚಪಲ ಹೆಚ್ಚಾಗಿದ್ರೆ ಯಾರೋ ಬೀದಿ ಬಸ್ಸಿನ ಹತ್ರ ಹೋಗೋ ಪಾಪಿಷ್ಟ ಈ ಗರಟ್ ಹತ್ರ ಬಂದ್ಕೊಂಡು ಹೀಗೆ ಹೇಳಲಿಕ್ಕೆ ನಿಂಗೆ ನಾಚಿಕೆ ಆಗೋದಿಲ್ವಾ? ನೋಡೋ, ಡಾಕ್ಟರ್ ಅಂತ ಮರ್ಯಾದೆ ಕೊಟ್ಟು ಕೈಯಿಂದ ಬಾರಿಸಿದ್ದೇನೆ. ಅಕಸ್ಮಾತ್ ಈ ಜಾಗದಲ್ಲಿ ಬೇರೆ ಯಾರು ಇದ್ದಿದ್ರೆ ಚಪ್ಪಲಿ ತಗೊಂಡೇ ಬಾರಿಸ್ತಾ ಇದ್ದೆ ನಾನು, ಗೊತ್ತಾ?
ಜೋಕೆ ಅದು ಈ ಸಂಪತ್ತಿಗೆ. ನನ್ನ ಕೆನ್ನೆ ಮುಟ್ಟಿದೀಯ ಅಂದ ಮೇಲೆ ನಿನ್ನ ಮೈ ಮುಟ್ಟದೆ ಹೋಗೋನಲ್ಲ ಕಣೆಯವನು. ಹೇಳಿ ಬಂದವರ ಜೀವ ತೆಗಿತೀವಿ, ಹಣ ಹಣ ಕೊಟ್ರೆ ಜೀವ ಉಳಿಸ್ತೀವಿ ಅಂತ ಡಾಕ್ಟರ್ ಮೇಲೆ ಕೈ ಮಾಡಿದೆ ಅಂದ ಮೇಲೆ ನಿನ್ನ ಚರಿತ್ರೆ ಬರೆಯುವ ಬ್ರಹ್ಮ ಈ ದಿನ ನಾನೇ ಕಣೆ. ಬಾರೆ ಬಾ.
ಏಯ್, ಮುಚ್ಚೋ ಬಾಯ್ನ. ನೀನು ಕರೆದಾಗ ಬಂದು ಸೆರೆ ಹಾರಿಸೋದಕ್ಕೆ ನಾನೇನು ನೀನು ಸಾಕಿದ ನಾಯಿನೂ ಅಲ್ಲ, ಸೂರ್ಯನೂ ಅಲ್ಲ. ಅಷ್ಟೊಂದು ಆಸೆ ಹೆಚ್ಚಾಗಿದ್ರೆ ಯಾಕೆ ಮನೆಯಲ್ಲಿ ನಿನ್ನ ತಂಗಿನೋ ಅಥವಾ ಅಣ್ಣನ ಹೆಂಡತಿನೋ ಇದ್ರೆ ಹೋಗ್ ಕರಿ, ಬರ್ತಾಳೆ.
ನಿಲ್ಲಿಸು.
ಬಿಡೋ ಕೈನ.
ಬಾಯಿದೆ ಅಂತ ಬೇಕಾಬಿಟ್ಟಿ ಮಾತನಾಡಿದರೆ ಅದರೊಳಗಿರುವ ನಾಲಿಗೆಯನ್ನು ಎಳೆದು ಕತ್ತರಿಸಬೇಕಾಗುತ್ತದೆ. ಎಚ್ಚರ.
ಯಾಕೆ ರೋಷ ಬಂತ ನಿನಗೆ? ಹ. ನಿಮ್ಮ ಮನೆ ಹೆಣ್ಮಕ್ಳ ಬಗ್ಗೆ ಮಾತಾಡಿದ್ರೆ ರೋಷ ಆವೇಶ ಹೆಚ್ಚುತ್ತೆ. ಆದ್ರೆ ನಮ್ಮ ಬಗ್ಗೆ ಮಾತಾಡಿದ್ರೆ ಅನಿಸ್ಕೊಂಡು ಸುಮ್ಮನೆ ಇರ್ಬೇಕಾಗುತ್ತೆ ಅಲ್ವಾ? ನೋಡೋ, ಮರ್ಯಾದೆ ಕೊಟ್ಟು ಮಾತಾಡ್ತೀನಿ ಕೇಳಿಸ್ಕೊ ನೀನು. ಒಂದು ಹೆಣ್ಣು ಬಗ್ಗೆ ಮಾತಾಡಿದ್ರೆ ನಾನಂತೂ ಸುಮ್ಮನೆ ಇರುವಂತ ಹೆಣ್ಣೆ ಅಲ್ಲ. ಸುಮ್ನೆ ಹೋದ್ರೆ ಸರಿ, ಇಲ್ದೆ ಹೋದ್ರೆ ಸುಮ್ನೆ ಇಲ್ಲ, ಹೊರ್ಟೋಗ್ತೀನಿ ಇಲ್ಲಿಂದ.
ನೋಡು, ನಾನು ಅದೆಷ್ಟು ಹೆಣ್ಣಿನ ಸುಖವನ್ನು ಅನುಭವಿಸಿ ಬಿಟ್ಟಿರುವೆ. ಆದರೆ ನಿನ್ನಂತ ಸೊಕ್ಕಿನ ಹೆಣ್ಣಿನ ರಸ ಇರಬೇಕಂತ ಆಸೆ ಉಂಟು, ಚಪಲವೂ ಅಷ್ಟೇ ಉಂಟು. ನಿನ್ನ ಹತ್ತಿರ ಮಾತನಾಡ್ತಾ ಇದ್ದರೆ ಮದ ಏರಿದ ಆನೆ ಶಾಂತವಾಗುವ ಪರಿಸ್ಥಿತಿ ಬರಬಹುದು. ಬಾರೆ ಬಾ, ನಿನ್ನೆಲೆ ಮಾತು.
ಬಿಡು ಅವಳನ್ನು, ನೀಚ ಕಾಮುಕ ಪ್ರಾಣಿಯೇ, ಬಿಡು.
ಓ ದೇಶ.